ಬಾಬಾ ಬಾಬಾ, ಯಾರ್ರೀ ಇವರು ತಲೆ ಕೆಟ್ಟವರು? ಹಾಂ, ಈ ವಿನಯ್ನ ಈ ನಮ್ರತನ ಎಲ್ಲೆಲ್ಲಿ ತಗೊಬಂದ್ಬಿಟ್ರಿ ಬಿಗ್ ಬಾಸ್ಗೆ? ಅಯ್ಯೋ ಕರ್ಮನೆ ಕಣ ಹೋಗತ್ತಾಗೆ. ಅಲ್ಲ ಕಣಪ್ಪ, ಇವತ್ತೊಂದು ನೀವು ನೋಡಿರ್ತೀರಿ ಇವತ್ತಿನ ಎಪಿಸೋಡಲ್ಲಿ ಪ್ರಧಾನ ಸಂಪಾದಕರು ಮತ್ತು ಪತ್ರಕರ್ತರು ಅಂದ್ಬಿಟ್ಟು ಒಂದು ಟಾಸ್ಕನ್ನು ಕೊಟ್ಟಿರ್ತಾರೆ. ಅದರಲ್ಲಿ ಪ್ರತಾಪ್ ಅವರು ಮಾತಾಡ್ತಾ ಇರಬೇಕಾದ್ರೆ ನಮ್ಮ ವಿನಯ್ ಅವರು ಇದ್ದಾರಲ್ವ, ಅವ್ರು ಹೇಳ್ತಾರೆ, ಅಲ್ಲಪ್ಪ ನೀವು ಸೊಪ್ಪು ಮುದ್ದೆ ಅಂತ ಈಗ ಆ ಆಡಿಯನ್ಸನ್ನು ಸೆಳ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಲ್ಲ, ಮೊದಲೆಲ್ಲ ವಿಮಾನ ಡ್ರೋನು ಅಂತ ಮಾತಾಡ್ತಿದ್ದವರು ಇವಾಗ ಮುದ್ದೆ ಸೊಪ್ಸಾರು ಅನ್ನೋದಕ್ಕೆಲ್ಲ ಬಂದಿದ್ದೀರಲ್ಲ, ಏನು ಇದೆಲ್ಲ ಆ ಆಡಿಯನ್ಸನ್ನು ಸೆಳ್ಕೊಂಡು ನೀವು ಗೆಲ್ಲೋಕೆ ಮಾಡ್ತಾ ಇರ್ತಕ್ಕಂಥ ಕುತಂತ್ರನ ಅಂತ ವಿನಯ್ ಅವರು ತುಂಬ ರೀ. ಆ್ಯಕ್ಚುಲಿ drone pratap ಬುದ್ಧಿವಂತ ಅಂದ್ಕೊಂಡಿದ್ವಿ, ವಿನಯ್ ಇದನಲ್ವಾ ಅವನು ಭಯಂಕರ ಬುದ್ಧಿವಂತ, ಇದರಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ. ಇನ್ನೊಂದು ಈ ನಮ್ರತ ಮಾತುಗಳನ್ನು ಕೇಳಿದ್ರಿ ಇವತ್ತು, ಅವಳು ಪತ್ರಕರ್ತರಾಗಿ ಏನು ಪಕ್ಕದಲ್ಲೇ drone pratap ನಿಂತ್ಕೊಂಡು ಇಬ್ಬರು ವಾದಗಳನ್ನು ಮಾಡಿದ್ರಲ್ಲ, ಪ್ರತಾಪ್ ಮತ್ತು ನಮ್ರತ. ಆ ನಮ್ರತ ಒಂದೊಂದು ಮಾತನ್ನು ಆಡ್ತಾ ಇರಬೇಕಾದ್ರೆ ನನಗೆ ಇವಳು ಯಾರೋ ಇವಳು ಅಂತ ನನಗೆ ತಲೆ ಚಿಟ್ಟಿಡಿತಾ ಇತ್ತು. ಆ ಅಮ್ಮ ಏನು ಮಾತಾಡ್ತಾಳೆ ಮಾತು ನಿಂತ್ಕೊಂಡ್ರಿ ಅಂತಂದರೆ, ಸುಮ್ಮನೆ ಇದ್ದಾಗ ಸೈಲೆಂಟಾಗಿದ್ದಾಗ ಸೈಲೆಂಟಾಗಿರ್ತಾಳೆ, ಆ ನಂತರ ಅಂತೂ ಬಾಬಾ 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 ಒಳ್ಳೆ ಇದಾಡ್ದಂಗೆ ಆಡ್ತಾಳೆ. ಇವತ್ತು ಪ್ರತಾಪ್ಗೆ ಯಾವ ರೀತಿ ಫಸ್ಟಿಂದಲೂ ಟಾರ್ಚರ್ ಕೊಡ್ತಾ ಇದ್ದಾಳೆ ಪ್ರತಾಪ್ಗೆ, ಏನಿಲ್ಲ ಇಲ್ಲಿ ಏನಿಲ್ಲ ಏನಿಲ್ಲ ಅಂದ್ರೂ ಒಂದು ಕಿರಿಕಿರಿ ಮಾಡಿ ಅವನಿಗೆ ಏನಾದರೂ ಒಂದು ತೊಂದರೆ ಕೊಡ್ತಾನೆ ಇರ್ತಾಳೆ. ಪ್ರತಾಪ್ ಸಹಿಸ್ಕೊಂಡಿದ್ದಾನೆ ಪಾಪ, ನಿಜವಾಗ್ಲೂ ಅವ್ನು ಮುಗ್ಧತೆ ದೊಡ್ಡದು ರೀ. ಇವತ್ತು ಅದೇ ರೀತಿ. ಆಮೇಲೆ ಇನ್ನೊಂದು ತೆಗಿತಾಳೆ ಅವಳು, ನೀವು ನೋಡಿರ್ಬೋದು, ಏನಂತ ಅಂತಾಳೆ ಅಂದರೆ, ನೀವು ಇತ್ತೀಚೆಗೆ ನಿಮ್ಮ ಮಂಡ್ಯ ಭಾಷೆಯಲ್ಲಿ ಮಾತಾಡ್ತಾ ಮಂಡ್ಯದವ್ರನ್ನ ಸೆಳೆಯೋಕೆ ಪ್ರಯತ್ನವನ್ನು ಪಡ್ತಾ ಇದ್ದೀರಾ, ಇದು ತಪ್ಪಲ್ವೇ ಹಾಗೆ ಹೀಗೆ ಅಂತ ಎಂಥ ಕುತಂತ್ರದ ಮಾತುಗಳನ್ನು ಆಡ್ತಾರೆ ಇವರೆಲ್ಲ. ಪ್ರತಾಪ್ ಹೇಳ್ತಕ್ಕಂಥದ್ದು ಒಂದೇ, ನನಗಿಷ್ಟ ಬಂದದ್ದು ನಾನು ಮಾತಾಡ್ತೀನಿ, ನಾನು ಯಾರ ಕೈಲೂ ಹೇಳಿಸ್ಕೋಬೇಕಾಗಿಲ್ಲ, ನಾನು ಮಂಡ್ಯ ಕಡೆಯವನು, ಮಂಡ್ಯ ಭಾಷೆಯಲ್ಲೂ ಮಾತಾಡ್ತೀನಿ, ಸಿಟಿ ಲ್ಯಾಂಗ್ವೇಜು ಕೂಡ ಮಾತಾಡ್ತೀನಿ ಅಂತ ಚೆನ್ನಾಗಿ ವಿವರಣೆ ಕೊಡ್ತಾರೆ. ಅಲ್ಲ ಇವರು ಪ್ರತಾಪ್ ಭಾಳ ಬುದ್ಧಿವಂತ ಅಂತ ನಾವೆಲ್ಲ ಅಂದ್ಕೊಳ್ತೀವಿ, ನಿಜವಾದ ಬುದ್ಧಿವಂತಿಕೆ ಇವರು ಚೆನ್ನಾಗಿ ಯೂಸ್ ಮಾಡ್ತಾರೆ ನೋಡಿ. ಆ್ಯಕ್ಚುಲಿ ಇದು ಯಾರಿಗೂ ಕೂಡ ಐಡಿಯಾನು ಕೂಡ ಬರಲ್ಲ, ಒಳಗಡೆ ಇರ್ತಕ್ಕಂಥ ನಮ್ರತೆಗೆ ವಿನಯ್ಗೆ ಚೆನ್ನಾಗಿ ಐಡಿಯಾಗಳು ಬರ್ತದೆ. ಬಾ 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 ಬಾ. ಓಕೆ, ನಾನು ಪ್ರತಾಪ್ ಪರವಾಗಿ ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದರೆ, ಆ್ಯಕ್ಚುಲಿ ಪ್ರತಾಪ್ ಬಂದ್ಬಿಟ್ಟು ಮಂಡ್ಯದವನು, ಮಂಡ್ಯ ಲ್ಯಾಂಗ್ವೇಜಲ್ಲಿ ಮಾತಾಡುವಂಥ ಅಧಿಕಾರ ಅವನಿಗಿದೆ ಸ್ವಾಮಿ. ಮುದ್ದೆನೂ ತಿಂದಿದ್ದಾನೆ, ಸೊಪ್ಸಾರು ತಿಂದಿದ್ದಾನೆ, ಅದ್ರ ಬಗ್ಗೆ ಮಾತಾಡುವಂಥ ಅಧಿಕಾರನೂ ಇದೆ ಸ್ವಾಮಿ. ಅದು ಕುತಂತ್ರ ಅಲ್ಲ, ಅದು ಗೆಲ್ಲೋ ಕುತಂತ್ರ ಅಲ್ಲ. ಅದನ್ನು ಓಪನ್ ಅಪ್ ಆಗಿ ಹೇಳಬೇಕಾಗಿತ್ತು, ಹೇಳಿದ್ದೀನಿ. ನಿಮ್ಗೇನು ಅನಿಸುತ್ತೆ ಇದ್ರ ಬಗ್ಗೆ ಎಲ್ರಿಗೂ ಕಮೆಂಟ್ ಮಾಡಿ.